ನಮಸ್ಕಾರ ಸ್ನೇಹಿತರೆ, ನೆನ್ನೆಯಷ್ಟೇ ಈ ಕಾಂಗ್ರೆಸ್ನ ಮುಖಂಡ ರಾಜೀವ್ ಗೌಡ ಕೆಎಎಸ್ ಅಧಿಕಾರಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ರು. ಆದ್ರೆ ಇಲ್ಲಿಯವರೆಗೂ ಕೂಡ ಆತನನ್ನ ಅರೆಸ್ಟ್ ಮಾಡಿಲ್ಲ. ಈತನಿಗೆ ಇದೇನು ಫಸ್ಟ್ ಟೈಮ್ ಏನಲ್ಲ ಬಿಡಿ. ಈ ಹಿಂದೆ ಕೂಡ ಅನೇಕ ಬಾರಿ ಅಧಿಕಾರಿಗಳನ್ನ ಬೈಯೋದು, ಮೋಸ ಮಾಡಿ ಜಾಗಗಳನ್ನ ಲಪಟಾಯಿಸಿರೋದು ಸೇರಿದಂತೆ ಬರೋಬ್ಬರಿ ಮೂವತ್ತೈದು ಕೇಸ್ಗಳು ಈತನ ಮೇಲಿವೆ. ಕೇವಲ ನಲವತ್ನಾಲ್ಕು ವರ್ಷ ವಯಸ್ಸಿಗೆ ಈತ ನೂರಾರು ಕೋಟಿ ಆಸ್ತಿಯನ್ನ ಮಾಡಿರೋದಾದ್ರೂ ಹೇಗೆ ಅಂತ ಗೊತ್ತಾ? ಡಿ ಕೆ ಶಿವಕುಮಾರ್ ಅವರ ಶಿಷ್ಯ ಆಗಿರುವ ಈ ರಾಜೀವ್ ಗೌಡರನ್ನ ಡಿ ಕೆ ಶಿವಕುಮಾರ್ ಅವರೇ ಪ್ಲಾನ್ ಮಾಡಿ ಎಸ್ಕೇಪ್ ಮಾಡಿಸಿದ್ದಾರ. ಒಬ್ಬ ಕೆಎಎಸ್ ಅಧಿಕಾರಿಯನ್ನೇ ಈತ ಈ ರೀತಿ ಬೈತಾನೆ ಅಂತಂದ್ರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಹೇಗಿರ್ಬೇಡ. ಈತ ಯಾವ ರೀತಿ ಈ ಎಲ್ಲ ಹಣವನ್ನ ಸಂಪಾದನೆ ಮಾಡಿದ್ದಾನೆ ಅಂತ ತಿಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗಿ ಹೋಗ್ತೀರಾ. ಯಾರಿಗೂ ಗೊತ್ತಿಲ್ಲದ ರಾಜೀವ್ ಗೌಡರವರ ಅಸಲಿ ಲೈಫ್ ಸ್ಟೋರಿ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇನ್ನು ರಾಜೀವ್ ಗೌಡರವರ ಈ ಒಂದು ವಿಚಾರದ ಬಗ್ಗೆ ಅವರ ಪತ್ನಿ ಹೇಳಿದ್ದಾದ್ರೂ ಏನು? ಇನ್ನು ಕೆಎಎಸ್ ಅಧಿಕಾರಿಯನ್ನು ನಿಂದಿಸಿರುವ ಈ ರಾಜೀವ್ ಗೌಡಗೆ ಅರೆಸ್ಟ್ ಮಾಡಿ ಸರಿಯಾದ ಪಾಠ ಕಲಿಸಲೇಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ, ಈ ರಾಜೀವ್ ಗೌಡರವರನ್ನ ರಾಜ್ಯ ಸರ್ಕಾರವು ಬೇಕಂತಲೇ ಮುಚ್ಚಿಟ್ಟು ನಾಟಕವಾಡ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ನೆನ್ನೆಯಿಂದ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ ಒಂದು ಆಡಿಯೋ ಹರಿದಾಡ್ತಾ ಇದೆ. ಒಂದು ಕಟೌಟ್ ವಿಚಾರವಾಗಿ ಕಾಂಗ್ರೆಸ್ನ ಮುಖಂಡ ರಾಜೀವ್ ಗೌಡರವರು ಪೌರಾಯುಕ್ತೆಗೆ ಅಂತಂದ್ರೆ ಕೆಎಎಸ್ ಅಧಿಕಾರಿಗೆ ಕೆಟ್ಟ ಕೆಟ್ಟ ಪದಗಳಲ್ಲಿ ನಿಂದಿಸ್ತಾರೆ. ಯಾವನ್ ಬ್ಯಾನರ್ ತೆಗ್ದಿರೋದು, ಚಪ್ಲೀಲಿ ಹೊಡಿತೀನಿ, ಬೆಂಕಿ ಹಚ್ಬಿಡ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಬೈತಾರೆ. ಇದನ್ನ ಖುದ್ದು ಆ ಕೆಎಎಸ್ ಅಧಿಕಾರಿ ಅಮೃತಾ ಗೌಡರವರೇ ಆಡಿಯೋಗಳನ್ನ ಮಾಧ್ಯಮಗಳಿಗೆ ಹರಿದು ಬಿಡ್ತಾರೆ. ಆಗ ಮಾಧ್ಯಮಗಳ ಮುಂದೆ ಬಂದ ಈ ರಾಜೀವ್ ಗೌಡ ಸಾಧು ತರಹ ಪೋಸ್ ಕೊಡ್ತಾರೆ. ನಮ್ಮ ಅಕ್ಕ ತಂಗಿ ಅಂತ ಬೈದ್ಬಿಟ್ಟೆ, ಹಾಗೆ ಹೀಗೆ ಅಂತ ಈ ವಿಚಾರವನ್ನ ತಳ್ಳಿ ಹಾಕ್ತಾನೆ. ಆ ಬಳಿಕ ಬಿಜೆಪಿ ಜೆಡಿಎಸ್ ಅವರೆಲ್ಲ ಈ ವಿಚಾರವನ್ನ ದೊಡ್ಡದು ಮಾಡಿ ಅವನ ಮೇಲೆ ಕೇಸನ್ನ ಹಾಕಿದ ಮೇಲೆ ರಾಜೀವ್ ಗೌಡ ಎಸ್ಕೇಪ್ ಆಗೋಗ್ಬಿಡ್ತಾನೆ. ಈ ಘಟನೆ ನಡೆದು ಬರೋಬ್ಬರಿ ಇಪ್ಪತ್ನಾಲ್ಕು ಗಂಟೆಗಳೇ ಕಳೆದು ಹೋಗಿವೆ. ಆದ್ರೂ ಕೂಡ ಇಲ್ಲಿಯವರೆಗೂ ಈ ರಾಜೀವ್ ಗೌಡನ ಇನ್ನೂ ಕೂಡ ಅರೆಸ್ಟ್ ಮಾಡೋದು ಬಿಡಿ, ಎಲ್ಲಿದ್ದಾನೆ ಅಂತ ಕೂಡ ಪತ್ತೆ ಕೂಡ ಹಚ್ಚಿಲ್ಲ. ಅಸಲಿಗೆ ಈ ರಾಜೀವ್ ಗೌಡ ಏನು ದೊಡ್ಡ ಕಾಂಗ್ರೆಸ್ ಲೀಡರ್ ಏನಲ್ಲ, ಅಥವಾ ಎಂ ಎಲ್ ಎ ಕೂಡ ಅಲ್ಲ ಬಿಡಿ. ಕಳೆದ ಬಾರಿ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತು ಮೂರನೇ ಪ್ಲೇಸ್ ಬಂದಿದ್ದಾನೆ.
ಆದರೂ ಕೂಡ ಈತನ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಒಲವು ಎಂದ್ರೆ, ಈತ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನು ಹಾಗೂ ಮಂತ್ರಿಯಾದ ಕೆಎಚ್ ಮುನಿಯಪ್ಪನವರ ಶಿಷ್ಯ ಹಾಗೂ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಈ ರಾಜೀವ್ ಗೌಡಗೆ ಟಿಕೆಟ್ ಅನ್ನ ಕೂಡ ಕೊಟ್ಟಿದ್ರು. ಏನಕ್ಕೆ ಅಂತಂದ್ರೆ ಈತನ ಬಳಿ ನೂರಾರು ಕೋಟಿ ರೂಪಾಯಿ ಆಸ್ತಿಗಳಿವೆ. ಹೌದು ಸ್ನೇಹಿತರೆ, ಈತ ಘೋಷಣೆ ಮಾಡ್ಕೊಂಡಿರೋ ಹಾಗೆ ಈತನ ಬಳಿ ಮೂರು ಕೆಜಿ ಚಿನ್ನ, ಇಪ್ಪತ್ತೈದು ಕೆಜಿ ಬೆಳ್ಳಿ, ಒಂದು ಕೋಟಿ ಬೆಲೆ ಬಾಳುವಂತಹ ವಜ್ರಾಭರಣಗಳು ಇದೆ. ಇದರ ಮೌಲ್ಯ ಬರೋಬ್ಬರಿ ಹತ್ತು ಕೋಟಿ ರೂಪಾಯಿ. ಹೌದು ಸ್ನೇಹಿತರೆ, ರಾಜೀವ್ ಗೌಡ ಹಾಗೂ ಪತ್ನಿಯ ಬಳಿ ಚಿನ್ನ, ಬೆಳ್ಳಿ ಹಾಗೂ ವಜ್ರ ಎಲ್ಲವೂ ಸೇರಿ ಬರೋಬ್ಬರಿ ಹತ್ತು ಕೋಟಿ ರೂಪಾಯಿ ಇದೆ ಅಂತ ಅವರೇ ಕಳೆದ ಚುನಾವಣೆಯಲ್ಲಿ ಘೋಷಿಸಿಕೊಂಡಿದ್ರು. ಇನ್ನು ಮನೆಗಳ ವಿಚಾರಕ್ಕೆ ಬರೋದಾದ್ರೆ ಬೆಂಗಳೂರಿನಲ್ಲಿ ಇವರ ಬಳಿ ಆರು ಮನೆಗಳಿವೆ. ಇನ್ನು ಜಮೀನಿನ ವಿಚಾರಕ್ಕೆ ಬರೋದಾದ್ರೆ ಬೆಂಗಳೂರು, ಚಿಕ್ಕಬಳ್ಳಾಪುರ ಸೇರಿದಂತೆ ಬರೋಬ್ಬರಿ ಇಪ್ಪತ್ತು ಎಕರೆಯಷ್ಟು ಜಮೀನಿದೆ. ಇದನ್ನು ಬಿಟ್ಟು ಐದು ಸೈಟ್ಗಳು ಕೂಡ ಇವೆ ಮತ್ತು ಅನೇಕ ಕಮರ್ಷಿಯಲ್ ಬಿಲ್ಡಿಂಗ್ಗಳನ್ನ ಬಾಡಿಗೆ ಕೂಡ ಬಿಟ್ಟಿದ್ದಾರೆ. ಇನ್ನು ಇವರು ರಿಯಲ್ ಎಸ್ಟೇಟ್ ಕೂಡ ಮಾಡ್ತಾರೆ. ಇನ್ನು ಎ ಬಿ ಡಿ ಗ್ರೂಪ್ನ ರಿಯಲ್ ಎಸ್ಟೇಟ್ನ ಮಾಲೀಕರು ಕೂಡ ಹೌದು. ಇನ್ನು ಇವರೇ ಘೋಷಣೆ ಮಾಡ್ಕೊಂಡಿರೋ ಹಾಗೆ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಯಷ್ಟು ಆಸ್ತಿ ಇದೆ. ಇದು ಕೇವಲ ಘೋಷಿತ ಆಸ್ತಿ ಅಷ್ಟೇ. ಬೇನಾಮಿ ಆಗಿರಬಹುದು, ಅಘೋಷಿತ ಇರಬಹುದು, ಕುಟುಂಬಸ್ಥರ ಆಸ್ತಿ ಎಲ್ಲವೂ ಸೇರಿದ್ರೆ ಬರೋಬ್ಬರಿ ಮುನ್ನೂರು ಕೋಟಿ ರೂಪಾಯಿಗಿಂತ ಅಧಿಕ ಎಂದು ಅಂದಾಜಿಸಲಾಗಿದೆ. ಇನ್ನು ಇವರೇ ಹೇಳ್ಕೊಂಡಿರೋ ಹಾಗೆ ಇವರಿಗೆ ಐದು ಕೋಟಿ ರೂಪಾಯಿ ಸಾಲ ಕೂಡ ಇದೆಯಂತೆ. ಇನ್ನು ಆಸ್ತಿ ವಿಚಾರ ಆಗಿರ್ಲಿ, ಕಳೆದ ಎಲೆಕ್ಷನ್ನಲ್ಲಿ ಇವರೇ ಹೇಳ್ಕೊಂಡಿರೋ ಹಾಗೆ ಇವರ ಮೇಲೆ ಬರೋಬ್ಬರಿ ಮೂವತ್ತೈದು ಕೇಸ್ಗಳಿವೆ. ಅದು ಕೂಡ ಎಲ್ಲವೂ ಕ್ರಿಮಿನಲ್ ಕೇಸ್ಗಳು. ಅದರಲ್ಲಿ ಒಂದು ನಾಲ್ಕು ಉದಾಹರಣೆಗಳನ್ನ ನಾವು ನಿಮ್ಗೆ ಕೊಡ್ತೀವಿ ಸ್ನೇಹಿತರೆ. ಮೊದಲಿಗೆ ಮಾರಣಾಂತಿಕ ಆಯುಧಗಳನ್ನ ಇಟ್ಕೊಂಡು ಬೇರೆಯವರಿಗೆ ತೊಂದರೆಯನ್ನ ಮಾಡಿರೋದು. ಎರಡನೆಯದು ಫೋರ್ಜರಿಯನ್ನ ಮಾಡಿ ಆಸ್ತಿಗಳನ್ನ ಲಪಟಾಯಿಸಿರೋದು. ಇನ್ನು ಮೂರನೆಯದು ಮಹಿಳೆಯರ ಘನತೆಗೆ ಧಕ್ಕೆ ತರುವಂತೆ ಉದ್ದೇಶಪೂರ್ವಕವಾಗಿ ಅವರನ್ನ ಬಳಸ್ಕೊಂಡಿದ್ದಾರೆ. ಆನಂತರ ಒಂದು ಸರ್ಕಾರಿ ಅಧಿಕಾರಿಯ ಮೇಲೆ ಅವಾಚ್ಯವಾಗಿ ನಿಂದಿಸಿ ಅಸಭ್ಯವಾಗಿ ನಡೆದುಕೊಂಡಿರೋದು. ಈ ರೀತಿ ಹೇಳ್ತಾ ಹೋದ್ರೆ ಒಟ್ಟು ಮೂವತ್ತೈದು ಕೇಸ್ಗಳು ಇವರ ಮೇಲಿವೆ ಅಂತ ಇವರೇ ಚುನಾವಣೆಯ ಸಂದರ್ಭದಲ್ಲಿ ಘೋಷಣೆ ಮಾಡ್ಕೊಂಡಿದ್ರು. ಆದ್ರೂ ಕೂಡ ಇವರ ಮೇಲೆ ಇಲ್ಲಿಯವರೆಗೂ ಕೂಡ ಒಂದು ಅರೆಸ್ಟ್ ಮಾಡೋಕೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಾಧ್ಯವಾಗ್ತಿಲ್ಲ. ಇದಕ್ಕೂ ಮುಂಚೆ ಇದೇ ಶಿಡ್ಲಘಟ್ಟ ತಹಸೀಲ್ದಾರ್ ಆದ ಗಗನ ಸಿಂಧೂರಿ ಎಂಬ ಮಹಿಳೆ ಮೇಲೂ ಕೂಡ ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸಿದ್ದಾರೆ. ಆದ್ರೆ ಅವರು ಆಗ ರೆಕಾರ್ಡ್ ಅನ್ನ ಮಾಡ್ಕೊಂಡಿರ್ಲಿಲ್ಲ ಅಷ್ಟೆ. ಆ ಮಹಿಳಾ ತಹಸೀಲ್ದಾರ್ ರವರು ಮಿನಿಸ್ಟರ್ ಆದ ಸುಧಾಕರ್ ರವರಿಗೆ ಹೋಗಿ ಈ ರಾಜೀವ್ ಗೌಡ ಈ ತರ ಎಲ್ಲ ನನಗೆ ಬಾಯಿಗೆ ಬಂದ ಹಾಗೆ ಬೈತಾನೆ ಅಂತೆಲ್ಲ ಹೇಳಿದ್ರೂ ಕೂಡ ಯಾವುದೇ ಒಂದು ಕ್ರಮವನ್ನ ಕೈಗೊಂಡಿರ್ಲಿಲ್ಲ.
ಈಗ ನೋಡಿದ್ರೆ ಕೇವಲ ಒಂದು ಬ್ಯಾನರ್ನ ವಿಚಾರಕ್ಕೆ ಇಷ್ಟು ದೊಡ್ಡ ಹೈಡ್ರಾಮಾ ಅವಶ್ಯಕತೆನೇ ಇರಲಿಲ್ಲ. ಮಿನಿಸ್ಟರ್ ಜಮೀರ್ ಅಹಮದ್ ರವರ ಮಗ ಜೈದ್ ಖಾನ್ ಹಾಗೂ ರಚಿತಾ ರಾಮ್ ರವರ ಕಲ್ಟ್ ಸಿನಿಮಾ ಈ ತಿಂಗಳು ಬಿಡುಗಡೆಯಾಗ್ತಿದೆ. ಅದಕ್ಕಾಗಿ ಸಿನಿಮಾವನ್ನ ಪ್ರಮೋಷನ್ ಮಾಡೋದಕ್ಕೆ ಅಂತ ಒಂದು ಪ್ರೋಗ್ರಾಮ್ ಅನ್ನ ಇಟ್ಕೊಂಡಿರ್ತಾರೆ. ಆ ಈವೆಂಟ್ನ ಬ್ಯಾನರ್ಗಳನ್ನ ರೋಡ್ಗಳಲ್ಲಿ ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಕಟ್ಟಿರ್ತಾರೆ. ಅದನ್ನ ಪೌರಾಯುಕ್ತೆ ಅಮೃತಾ ಗೌಡರವರು ತೆರವುಗೊಳಿಸಿರ್ತಾರೆ. ಯಾಕಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಬ್ಯಾನರ್ಗಳನ್ನ ಕಟ್ಟು ಹಾಗಿಲ್ಲ. ಅಮೃತಾ ಗೌಡರವರು ಅವರ ಕೆಲಸವನ್ನ ಅವರು ಮಾಡಿದ್ದಾರೆ ಅಷ್ಟೇ. ಅಷ್ಟಕ್ಕೆ ಈ ರಾಜೀವ್ ಗೌಡರವರು ಅಮೃತಾ ಗೌಡಗೆ ಫೋನ್ ಮಾಡಿ ನಿಂದಿಸ್ತಾರೆ. ಇನ್ನು ಅವರ ಪತ್ನಿ ಈ ವಿಚಾರದ ಬಗ್ಗೆ ಮಾತನಾಡಿದ್ದು ಹೇಳಿದ್ದಾರೆ, ನನ್ನ ಗಂಡ ಎಲ್ಲಾ ಹೆಣ್ಣು ಮಕ್ಕಳಿಗೆ ತುಂಬಾನೇ ಗೌರವವನ್ನ ಕೊಟ್ಟು ಮಾತನಾಡ್ತಾರೆ, ಯಾವುದೋ ಕೋಪದಲ್ಲಿ ಈ ರೀತಿ ಮಾತನಾಡಿದ್ದಾರೆ ಅಷ್ಟೇ, ದಯವಿಟ್ಟು ಈ ವಿಚಾರವನ್ನ ಇಲ್ಲಿಗೆ ಬಿಟ್ಟು ಬಿಡಿ ಎಂದು ರಾಜೀವ್ ಗೌಡರವರ ಪತ್ನಿ ಹೇಳಿದ್ದಾರೆ. ಇನ್ನೇನ್ ಈ ವಿಷಯ ದೊಡ್ಡದಾಗ್ತಿದ್ದಂಗೆ ಮಿನಿಸ್ಟರ್ ಮುನಿಯಪ್ಪನವರು ಬಂದು ಹೇಳ್ತಾರೆ, ಈ ರಾಜೀವ್ ಗೌಡ ಅಮಾಯಕ, ಈ ಹಿಂದೆ ಯಾವತ್ತೂ ಕೂಡ ಈ ರೀತಿ ತಪ್ಪುಗಳನ್ನ ಮಾಡಿಲ್ಲ, ಮುಂದೇನೂ ಮಾಡದೇ ಇರೋ ಹಾಗೆ ನಾನ್ ನೋಡ್ಕೋತೀನಿ, ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಅದೇ ಇವರ ಮನೆ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಆಗ್ಬಿಟ್ಟಿದ್ರೆ ಇವರು ಬಿಟ್ಬಿಡ್ತಿದ್ರಾ? ರಾಜ್ಯ ಸರ್ಕಾರ ದ್ವೇಷ ಭಾಷಣ ಮಾಡಿದ್ರೆ ಅಥವಾ ಸರ್ಕಾರದ ವಿರುದ್ಧ ಮಾತನಾಡಿದವರಿಗೆ ಒಂದು ಕಾನೂನು ತೆಗೆದುಕೊಂಡು ಬಂದಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ರೂಪಾಯಿಯಷ್ಟು ದಂಡ. ನೋಡೋಣ, ಈಗ ಇದೇ ರಾಜೀವ್ ಗೌಡರವರ ಮೇಲೆ ಈ ಒಂದು ಕೇಸನ್ನ ಹಾಕಿ ಒಳಗಡೆ ಕಳಿಸ್ಬಿಡ್ಲಿ. ಆ ರೀತಿ ಮಾಡೋದಿಲ್ಲ. ಯಾಕಂತಂದ್ರೆ ಈ ಕಾನೂನುಗಳು ನಿಯಮಗಳು ಎಲ್ಲವೂ ಕೂಡ ನಮ್ಮ ನಿಮ್ಮಂತಹ ಸಾಮಾನ್ಯ ಜನರಿಗೆ ಮಾತ್ರ, ದುಡ್ಡಿರೋರಿಗೆ ಅಲ್ಲ. ಮತ್ತು ಅಧಿಕಾರದಲ್ಲಿ ಇರೋರಿಗಂತೂ ಈ ಕಾನೂನುಗಳು ಅನ್ವಯಿಸೋದೇ ಇಲ್ಲ. ಅದರಲ್ಲೂ ಕೂಡ ಇಂತಹ ಮಾನಗೆಟ್ಟ ಕಾಂಗ್ರೆಸ್ ನಾಯಕರಿಗಂತೂ ಅನ್ವಯಿಸೋದೇ ಇಲ್ಲ ಬಿಡಿ. ದೇಶದಲ್ಲಿ ಯಾವುದೇ ಒಂದು ಘಟನೆ ನಡೆದ್ರೂ ಕೂಡ ರಾಹುಲ್ ಗಾಂಧಿರವರು ಮೋದಿ ಅವರನ್ನ ಹಿಡ್ಕೊಂಡ್ಬಿಡ್ತಾರೆ. ಒಬ್ಬ ಕೆ ಎ ಎಸ್ ಅಧಿಕಾರಿಗೆ ಬೈದಿರೋ ಈ ಕಾಂಗ್ರೆಸ್ ನಾಯಕನ ಬಗ್ಗೆ ಯಾಕೆ ರಾಹುಲ್ ಗಾಂಧಿ ಅವರು ಇನ್ನೂ ಬಾಯಿ ಬಿಡದೆ ಮೌನವಾಗಿದ್ದಾರೆ? ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಈ ರಾಜೀವ್ ಗೌಡಗೆ ಯಾವ ರೀತಿಯ ಶಿಕ್ಷೆ ಕೊಡಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.